ಕೇಳ್ತಾ ಇದ್ದೇವೆ. ಹಾಗಾದ್ರೆ ಇವತ್ತು ಬಿಹಾರದ ಬಂಡವಾಳಗಾರರಿಗೆ ನಮ್ಮ ಈ ಒಂದು ವೈದ್ಯಕೀಯ ಕಾಲೇಜನ್ನ ಮಾರಾಟ ಮಾಡಲಾಗಿದೆಯಾ ಅಂತ ನಾನು ಸರ್ಕಾರಕ್ಕೆ ಕೇಳ್ತಾ ಇದ್ದೇನೆ. ಬಹುಶಃ ಇವತ್ತು ಬಿಹಾರದ ಬಂಡವಾಳಗಾರರು ಅಲ್ಲಿ ಬಿಹಾರದಲ್ಲಿ ಚುನಾವಣಾ ನಿಧಿ ಕೊಡಬೇಕು, ನೀವಲ್ಲಿ ಅದರ ಬದಲಾಗಿ ನಾವು ಈ ಒಂದು ವೈದ್ಯಕೀಯ ಕಾಲೇಜು ಕೊಡ್ತೀವಿ ಅನ್ನುವಂತ ಏನಾದರೂ ಇದರ ಹಿಂದೆ ಹುನ್ನಾರ ಇದೆಯಾ ಅಂತ ನಾನು ಪ್ರಶ್ನೆ ಮಾಡೋಕಾಗ್ತದೆ ಸರ್ಕಾರಕ್ಕೆ. ಹಾಗಾದ್ರೆ ಇವತ್ತು ಬಿಹಾರದ ಚುನಾವಣೆ ಮುಗಿಯುವವರೆಗೆ, ಈ ತಿಂಗಳು 14ನೇ ತಾರೀಕಿನವರೆಗೂ ಕೂಡ ನಾವು ಮತ್ತೆ ಈ ಧರಣಿ ಸತ್ಯಾಗ್ರಹ ಮುಂದುವರಿಸಬೇಕಾ? ಅವಾಗ ಏನಾದರೂ ನಿಮ್ಮ ಬಾಯಿಯಿಂದ ಇವತ್ತು ಈ ಕಾಲೇಜನ್ನ ನಾವು ಸರ್ಕಾರಿ ಒಡೆತನದಲ್ಲಿ ಮಾಡ್ತೇವೆ ಅಂತ ಹೇಳಿ ಅವಾಗ ಬಂದು ನೀವು ಆಶ್ವಾಸನೆ ಕೊಡ್ತೀರಾ ಅಂತ ಅನ್ನುವಂತ ಪ್ರಶ್ನೆನ ತಮಗೆ ಮಾಡ್ತಾ ಇದ್ದೇನೆ. ಆದರೆ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಆಗಲೇ ಎರಡು ಬಂಡವಾಳಗಾರರ ಕಾಲೇಜುಗಳಿವೆ, ವೈದ್ಯಕೀಯ ಕಾಲೇಜುಗಳಿವೆ. ಒಂದು BLD ಅಂತಿದೆ, ಇನ್ನೊಂದು ಅಲ್ ಅಮೀನ್ ಅಂತಿದೆ. ಆ ಎರಡು ಕಾಲೇಜುಗಳಲ್ಲಿ ಬಂಡವಾಳಗಾರರ ಮಕ್ಕಳಾಗಿರ್ಬೋದು, ಭ್ರಷ್ಟಾಚಾರಿಗಳ ಮಕ್ಕಳಾಗಿರ್ಬೋದು, ಇವತ್ತು.